ಅಲ್ಲೇ ಸ್ವಲ್ಪ ಕಾಸು ಮಾಡ್ತಾರೆ ಅಷ್ಟೇ, ಸ್ವಲ್ಪ ಹೋಗ್ಬಿಟ್ರೆ.
ಈ ಥರ ರೆಡಿ ಮಾಡ್ತಾ ಇದ್ದೀವಿ, ಪ್ರತಿ ಮನೆಗೆ ಹಾಕ್ತೀವಿ.
ನಮಸ್ಕಾರ ಪ್ರೀತಿಯ KANNADA MAITRI NEWS ವೀಕ್ಷಕರೇ, ನಮ್ಮ ಗಡಿಬಿಡಿ ಜೀವನದಲ್ಲಿ ಶಾಂತಿ ಮತ್ತು ಭದ್ರತೆ ಎಂಬುದು ಅತ್ಯಂತ ಅಗತ್ಯವಿದೆ. ಈ ಅಗತ್ಯತೆಯನ್ನು ಗುರುತಿಸಿ ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ಇಲಾಖೆ ಒಂದು ನವೀನ ಮತ್ತು ಜನಸ್ನೇಹಿ ಕಾರ್ಯಕ್ರಮವನ್ನು ಪರಿಚಯಿಸಿದೆ. ಅದೇನೆಂದರೆ ಮನೆ ಮನೆಗೂ ಪೊಲೀಸ್. ಹೌದು, ಶಿಡ್ಲಘಟ್ಟ ತಾಲೂಕಿನ ಬಶೆಟ್ಟಹಳ್ಳಿ ಗ್ರಾಮದ ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ ಈ ಕಾರ್ಯಕ್ರಮಕ್ಕೆ ಭವ್ಯ ಚಾಲನೆ ದೊರಕಿತು. ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಶ್ರೀ ಕುಶಾಲ್ ಚೌಕ್ಸೆ ಅವರು ಮಾತನಾಡುತ್ತಾ, ಜನರಲ್ಲಿ ಭದ್ರತೆ, ವಿಶ್ವಾಸ ಮತ್ತು ಸಂವಹನದ ಸೇತುವೆ ಕಟ್ಟುವುದೇ ಈ ಯೋಜನೆಯ ಮುಖ್ಯ ಉದ್ದೇಶ ಎಂದು ಹೇಳಿದರು. ಪೊಲೀಸ್ ಇಲಾಖೆ ಕೇವಲ ಕಾನೂನು ಸುವ್ಯವಸ್ಥೆಯ ಕಾವಲುಗಾರರಲ್ಲ, ಅವರು ಶಾಂತಿ ಮತ್ತು ಭದ್ರತೆ ರೂವಾರಿಗಳು ಹೌದು. ಅಪರಾಧ ತಡೆ, ಸಾರ್ವಜನಿಕ ರಕ್ಷಣೆ ಮತ್ತು ವಿಪತ್ತು ಸಂದರ್ಭದಲ್ಲಿ ಮುಂಚೂಣಿಯಲ್ಲಿ ನಿಲ್ಲುವುದು ಅವರ ಧರ್ಮ. ಸೈಬರ್ ಅಪರಾಧ ತಡೆಗಟ್ಟುವುದು, ಮಹಿಳೆಯರು ಮತ್ತು ಮಕ್ಕಳ ಸಂರಕ್ಷತೆ, ಕಾನೂನು ಅರಿವು ಮತ್ತು ಪೌರ ಸಹಭಾಗಿತ್ವ ಎಲ್ಲವನ್ನೂ ಸೇರಿಕೊಂಡು ಈ ಕಾರ್ಯಕ್ರಮ ಸಮುದಾಯ ಪೊಲೀಸ್ ವ್ಯವಸ್ಥೆಗೆ ದಿಟ್ಟ ಹೆಜ್ಜೆ ಇಟ್ಟಿದೆ. ಇದೇ ಸಂದರ್ಭದಲ್ಲಿ ಬಶೆಟ್ಟಹಳ್ಳಿ ಗ್ರಾಮದ ಮನೆ ಮನೆಗಳಿಗೆ ವರಿಷ್ಠಾಧಿಕಾರಿಗಳು ಭೇಟಿ ನೀಡಿ ಮನೆಯ ಗೋಡೆಗಳಿಗೆ ಸ್ಟಿಕ್ಕರ್ ಅಂಟಿಸಿ ಜಾಗೃತಿ ಮೂಡಿಸಿ ಪೊಲೀಸರ ಜೊತೆ ಜನಸ್ನೇಹಿಯಾಗಿ ಇದ್ದು ಅಪರಾಧಗಳನ್ನು ತಪ್ಪಿಸಲು ಮನವಿ ಮಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ASP Jagannath Rai, DYSP Muralidhar, circle inspector Srinivas, sub inspector Shyamala ಹಾಗೂ ವೇಣುಗೋಪಾಲ್ ಮತ್ತು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಶಿಕ್ಷಕರು, ವಿದ್ಯಾರ್ಥಿಗಳು ಮತ್ತು ಸಾವಿರಾರು ಸಾರ್ವಜನಿಕರು ಭಾಗವಹಿಸಿ ಈ ಚಟುವಟಿಕೆಗಳಿಗೆ ಜೀವ ತುಂಬಿದರು. ಇದು ಕೇವಲ ಒಂದು ಕಾರ್ಯಕ್ರಮವಲ್ಲ, ಇದು ಜನರ ಮನದಲ್ಲಿ ಪೊಲೀಸರ ಮೇಲೆ ಇರುವ ದೂರವನ್ನು ನಿವಾರಿಸಿ ವಿಶ್ವಾಸ ಬಿತ್ತುವ ಕಾರ್ಯ. ನಮ್ಮ ಸಮಾಜ ಭದ್ರತೆಗಾಗಿ ನೀವು, ನಾವು, ನಾವೆಲ್ಲರೂ ಒಟ್ಟಾಗಿ ಹೊಣೆ ಹೊತ್ತುಕೊಳ್ಳೋಣ. ಇಂತಹ ಇನ್ನೂ ಹೆಚ್ಚಿನ ಸಾಮಾಜಿಕ ವಿಷಯಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಇಷ್ಟವಾಯಿತು ಅಂದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.
ಈ ಮಕ್ಕಳಿಗೋಸ್ಕರ, ಮಕ್ಕಳದು ಫ್ಯೂಚರ್ಗೋಸ್ಕರ ಏನೇನು ಮಾಡಬೇಕು ಅದನ್ನು ಕೂಡ ನಮ್ಮ ಪೊಲೀಸ್ ಇಲಾಖೆ ಜೊತೆ ಕೈ ಜೋಡಿಸಿ ನಮಗೆ ಹೆಲ್ಪ್ ಮಾಡಬೇಕು. ಗೊತ್ತಾಗ್ತಾ ಇದೆ, ಅದು ಮಳೆ ಬರ್ತಾ ಇದೆ, ಈ ಕಾರಣ ಬಗ್ಗೆ ಸ್ವಲ್ಪ ಸಮಸ್ಯೆ ಆಗ್ತಾ ಇದೆ. ಮತ್ತೆ ಈ ಇಷ್ಟು ಸುಮಾರು ಜನ ಇದ್ದಾರೆ. ಈಗ ನಿಮ್ಮೆಲ್ಲರಿಗೆ ಪೊಲೀಸ್ದು ಎಮರ್ಜೆನ್ಸಿ ನಂಬರ್ ಏನಿದೆಯಾ ಗೊತ್ತಾ? ಯಾವ ನಂಬರ್ಗೆ ಫೋನ್ ಮಾಡ್ತೀರಿ ಪೊಲೀಸ್ಗೆ? ಹಾ, 100 ಇಲ್ಲ, 112 ಇದೆ. ಯಾವುದು ನಂಬರ್ ಇದೆ ಹೇಳಿ?
ಜೋರಾಗಿ ಹೇಳ್ಬೇಕು ಎಲ್ಲಾರ್ಗೆ. ನೋಡಿ, ನಿಮ್ ಪೇರೆಂಟ್ಸ್ ದವರು ಮನೆಯಿಂದ ತಂದೆ ತಾಯಿ ಬಂದಿದ್ದಾರೆ, ಅವರು ಹೇಳ್ತಾ ಇಲ್ಲ, ಜೋರಾಗಿ ನೀವು ಹೇಳ್ಬೇಕು, ಅವ್ರಿಗೆ ಗೊತ್ತಾಗ್ಬೇಕು. ಏನಿದೆ ನಂಬರ್ ಪೊಲೀಸ್ದು? Very good. ಯಾವಾಗ ಪೊಲೀಸ್ ಬಗ್ಗೆ ಏನಾದರೂ ನಿಮಗೆ ಪೊಲೀಸ್ಗೆ ಹೇಳಬೇಕು, ಏನಾದರೂ ಸಮಸ್ಯೆ ಆಗಿದೆ, 112 ನಂಬರ್ಗೆ ಫೋನ್ ಮಾಡಬೇಕು. ನಮ್ದು ಒಂದು ಪೊಲೀಸ್ದು ಗಾಡಿ ವಿದಿನ್ 15 ಮಿನಿಟ್ಸ್ ಬರುತ್ತೆ ನಿಮ್ಮ ಊರಿಗೆ, ಇಲ್ವಾ? ಅಲ್ಲಿ ತಗೊಂಡು ಅವರು ವಿಡಿಯೋ ಕಾಲ್ ಮಾಡಿಕೊಂಡು ಈ ತರ ತೋರಿಸ್ತಾರೆ, ನಾವು ಪೊಲೀಸ್ ಮಾತಾಡ್ತಾ ಇದೀವಿ. ಒಂದು ಅರ್ಥ ಆಗ್ಬೇಕು, ಪೊಲೀಸ್ ಯಾವಾಗ ಏನು ವಿಡಿಯೋ ಕಾಲ್ ವಗೇರೆ ಮಾಡ್ತಾ ಇಲ್ಲ. ಒಂದು ಟರ್ಮ್ ಹೇಳ್ತಾರೆ ಈಗ ಡಿಜಿಟಲ್ ಅರೆಸ್ಟ್ ಅಂದ್ರೆ ಆನ್ಲೈನ್ ಅರೆಸ್ಟ್ ಮಾಡಿದ್ದಾರೆ. ಪೊಲೀಸ್ ಯಾವಾಗ ಆನ್ಲೈನ್ ಅರೆಸ್ಟ್ ಮಾಡ್ತಾ ಇಲ್ಲ, ಅದು ಅರ್ಥ ಆಗ್ಬೇಕು ಇಲ್ವಾ? ಮೊಬೈಲ್ ಅಲ್ಲಿ ಯಾರಿಗೆ ಅರೆಸ್ಟ್ ಮಾಡಕ್ಕೆ ಆಗಲ್ಲ. ಪೊಲೀಸ್ ಹೆಂಗೆ ಅರೆಸ್ಟ್ ಮಾಡ್ತಾರೆ? ನಿಮ್ ಮನೆ ಬರ್ತಾರೆ, ನಿಮ್ಗೆ ಕರ್ಕೊಂಡು ಹೋಗ್ತಾರೆ, ಈ ತರ ಅರೆಸ್ಟ್ ಆಗುತ್ತೆ. ಆನ್ಲೈನ್ ಮೊಬೈಲ್ ಮೇಲೆ ವಿಡಿಯೋ ಕಾಲ್ ಮಾಡಿಕೊಂಡು ಅರೆಸ್ಟ್ ಮಾಡಕ್ಕೆ ಆಗಲ್ಲ. ಅದು ಎಲ್ಲರೂ ಸ್ವಲ್ಪ ನಿಮ್ಮೆಲ್ಲರೂ ಗಮನಕ್ಕೆ ಇರಲಿ. ಈ ತರ ಯಾವುದು ಡಿಜಿಟಲ್ ಅರೆಸ್ಟ್, ಆನ್ಲೈನ್ ಅರೆಸ್ಟ್ ಯಾವುದು ಪೊಲೀಸಲ್ಲಿ ಕಾನೂನಲ್ಲಿ ಯಾವುದು ಈ ತರದ್ದು ಆಪ್ಷನ್ ಇಲ್ಲ. ಯಾವಾಗ ನಿಮಗೆ ಈ ತರದ್ದು ಸಮಸ್ಯೆ ಬರುತ್ತದೆ ಅಥವಾ ಯಾರು ಈ ತರ ತೊಂದರೆ ಕೊಡ್ತಾರ ಮೊಬೈಲಲ್ಲಿ, ಮೊಬೈಲ್ದು ಕೂಡ ಇನ್ನೊಂದು ನಂಬರ್ ಇದೆ ಸೈಬರ್ ಕಂಪ್ಲೇಂಟ್ದು, 1930. ಯಾವ ನಂಬರ್ ಇದೆ? 1930 ನಂಬರ್ ಕಾಲ್ ಮಾಡಬೇಕು. ಜೊತೆಗೆ ಈಗ ನಮ್ಮ ಅಡಿಷನಲ್ SP ಅವರು ಏನು ಹೇಳಿದ್ದಾರೆ ಅದು ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್. ನಾವು ಎಲ್ಲರೂ ಕನ್ನಡದವರು, ನಾನು ಕೂಡ ಹೊರಗಡೆಯಿಂದ ಬಂದಿದ್ದೀನಿ, ಮಧ್ಯಪ್ರದೇಶದಿಂದ, ಕನ್ನಡ ಕಲ್ತಿದ್ದೀನಿ, ನಾನು ಕೂಡ ಕನ್ನಡದವರು ಆಗಿದ್ದೀನಿ ಈಗ. ಸೊ ನಾವು ಎಲ್ಲರೂ ಕನ್ನಡ ಅಲ್ಲಿ ಮಾತಾಡ್ತಾ ಇದ್ದೀವಿ. ಒಂದು ಚೆನ್ನಾಗಿ ಆಪ್ಷನ್ ಇದೆ ನಮ್ಗೆ. ಈಗ ಎಲ್ಲರೂ ಯಾರು ಸೈಬರ್ ಫ್ರಾಡ್ ಬಗ್ಗೆ ಕಾಲ್ ಮಾಡ್ತಾರಲ್ಲ ನಮ್ಗೆ, ಎಲ್ಲರೂ 90% ಜನ ನಾರ್ತ್ ಇಂಡಿಯನ್ಸ್ ಇದ್ದಾರೆ, ಹಿಂದಿಯಲ್ಲಿ ಮಾತಾಡ್ತಾರೆ ಅಥವಾ ಇಂಗ್ಲಿಷ್ ಅಲ್ಲಿ ಮಾತಾಡ್ತಾರೆ. ನಿಮ್ಗೆ ಯಾವಾಗ ಈ ತರದ್ದು ಫೋನ್ ಬರುತ್ತದೆ ಕಿ ಬ್ಯಾಂಕ್ ಇಂದ ಮಾತಾಡ್ತಾ ಇದ್ದೀನಿ ಅಥವಾ ಏನಾದ್ರೂ ಈ ತರ ಹೇಳ್ತಾ ಇದ್ದಾರೆ, ದಯವಿಟ್ಟು ಅವ್ರ ಜೊತೆ ಒಂದು ಎರಡು ಮಾತು ಕನ್ನಡದಲ್ಲಿ ಹೇಳಿ. ಅವ್ರಿಗೆ ಹೇಳಿ, ನನ್ಗೆ ಏನು ಗೊತ್ತಿಲ್ಲ, ಯಾವ ಭಾಷೆ ಗೊತ್ತಿಲ್ಲ, ನೀವು ಕನ್ನಡದಲ್ಲಿ ಮಾತಾಡಿ ನಮ್ಮ ಜೊತೆ. ಅವರು ಕನ್ನಡದಲ್ಲಿ ಮಾತಾಡಲ್ಲ, ನೀವು ಫೋನ್ ಕಟ್ ಮಾಡಿ. ಏನು ಭಯ ಇದೆ, ಏನು ಸಮಸ್ಯೆ ಇದೆ, ನಿಮ್ಮ ಲೋಕಲ್ ಬ್ಯಾಂಕ್ ಹತ್ರ ಹೋಗಿ, ಲೋಕಲ್ ಪೊಲೀಸ್ ಹತ್ರ ಹೋಗಿ, ಪೊಲೀಸ್ ಜೊತೆ ಮಾತಾಡಿಕೊಂಡು ಆ ಸಮಸ್ಯೆಗೆ ಸಾಲ್ವ್ ಮಾಡೋಕ್ಕೆ ಟ್ರೈ ಮಾಡಿ, ಅಲ್ವಾ? ಅದೇ ತರ ನಮ್ಮ
ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಅದು ಶಿಡ್ಲಘಟ್ಟ ತಾಲೂಕು ಬಸೆಟ್ಟ ಹೋಬಳಿ ಗ್ರಾಮದಲ್ಲಿ ಒಂದು ಮಾದಿ ಗ್ರಾಮ ಅಂತೇಳಿ ಇಟ್ಕೊಂಡು ಇವತ್ತು ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಆ ಕಾರ್ಯಕ್ರಮಕ್ಕೆ ಏನಿವತ್ತು ಸರ್ಕಾರ ಮತ್ತು ನಮ್ಮ DG ಸಾಹೇಬರು ಈ ಒಂದು ಕಾರ್ಯಕ್ರಮವನ್ನು ಜನರಿಗೆ ಆಗ್ತಾಗಿರೋ ಸಮಸ್ಯೆಗಳನ್ನು, ಜನರಿಗೆ ನೋವಾಗುವಂಥ ಸಮಸ್ಯೆಗಳನ್ನು, ಜನರಿಗೆ ಉತ್ತಮ ಪೊಲೀಸ್ ಇಲಾಖೆಯಿಂದ ಸಹಕಾರ ಸಿಗಬೇಕು. ವಿಶೇಷ ಚೇತನರು, ಹಿರಿಯ ನಾಗರಿಕರು, ವಯೋವೃದ್ಧರು, ಕಾಯಿಲೆ ಇರ್ತಕ್ಕಂಥ ಮನುಷ್ಯರು, ಮಕ್ಕಳ ಮೇಲೆ ದೌರ್ಜನ್ಯ, ಹಾಗೆ ಅಕ್ರಮ ಚಟುವಟಿಕೆಗಳು ಮತ್ತು ಇತರೆ ಚಟುವಟಿಕೆಗಳ ಭಾಗಿಯಾಗಿ ಈ ನಡೀತಕ್ಕಂಥ ಈ ಒಂದು ಕಾರ್ಯ ದೌರ್ಜನ್ಯಗಳನ್ನು ಯಾವ ರೀತಿ ತಡೆಗಟ್ಟಬೇಕು ಅಂತೇಳಿ ಪೊಲೀಸ್ ಇಲಾಖೆಯಲ್ಲಿ ಇವತ್ತೊಂದು ಕಾರ್ಯಕ್ರಮವನ್ನು ಇವತ್ತು ನಮ್ಮ ಜಿಲ್ಲೆಯಲ್ಲಿ ಮಾನ್ಯ SP ಸಾಹೇಬರು ಉದ್ಘಾಟನೆ ಮಾಡಲಿಕ್ಕೆ ಬಂದಿದ್ದಾರೆ. ಅದ್ರ ಜೊತೆಗೆ ಇವತ್ತು ಸಾರ್ವಜನಿಕವಾಗಿ ನಡೀತಕ್ಕಂಥ ಇವತ್ತು ನಾವು ಆನ್ಲೈನಲ್ಲಿ ಆಗ್ತಕ್ಕಂಥ ಅಪರಾಧ ಚಟುವಟಿಕೆಗಳು ಮತ್ತು ರಸ್ತೆಯಲ್ಲಿ ಹೋಗುವಾಗ, ಬಸ್ನಲ್ಲಿ ಹೋಗುವಾಗ, ಆಟೋದಲ್ಲಿ ಹೋಗುವಾಗ, ಗಾಡಿಗಳು ಸವಾರಿ ಮಾಡ್ಕೊಂಡು ಹೋಗುವಾಗ ಆಗುವಂಥ ಘಟನೆಗಳು, ಮತ್ತು ಫಾರೆಸ್ಟ್ನಲ್ಲಿ ಮತ್ತು ರೈತ ಭೂಮಿಗಳಲ್ಲಿ ಗಲಾಟೆಗಳಾಗ್ತಕ್ಕಂಥ ಸಮಸ್ಯೆಗಳು ಮತ್ತು ಇನ್ನಿತರೆ ಎಲ್ಲ ಥರದ ಸಮಸ್ಯೆಗಳನ್ನು ಇವತ್ತು ನಮ್ಮ ಪೊಲೀಸ್ ಇಲಾಖೆಯಲ್ಲಿ ಇವತ್ತು ಸರ್ಕಾರ ಮತ್ತು ನಮ್ಮ DG ಸಾಹೇಬರು ಒಂದು ಸುತ್ತೋಲೆಯನ್ನು ಹೊರಡಿಸಿ ಜನರ ಮಧ್ಯೆ ಪೊಲೀಸ್ ಇಲಾಖೆ ಇರಬೇಕು, ಜನರ ಜೊತೆಗೆ ಮತ್ತು ಜನರ ಸಾರ್ವಜನಿಕರ ಜೊತೆಗೆ ಪೊಲೀಸ್ ಒಡನಾಟ ಇರಬೇಕು, ಒತ್ತೆ ಜನಸ್ನೇಹಿ ಪೊಲೀಸ್ ಆಗಬೇಕು ಅಂತೇಳಿ ಇವತ್ತೊಂದು ಕಾರ್ಯಕ್ರಮವನ್ನು ಇವತ್ತು ಬಶೆಟ್ಟಿಹಳ್ಳಿ ಗ್ರಾಮದಲ್ಲಿ ಸಾರ್ವಜನಿಕರ ಮಧ್ಯದಲ್ಲಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ನಮ್ಮ ಜಿಲ್ಲೆಯ ವಿನೋದ್ SP ಸಾಹೇಬರಾದಂಥ ಕುಶಾಲ್ ಚೌಕ್ಸೆ ಸಾಹೇಬರು ಬಂದಿದ್ದಾರೆ. ತಮ್ಮೆಲ್ಲರ ಪರವಾಗಿ ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ಹಾಗೂ ನಮ್ಮ ವೃತ್ತದ ವತಿಯಿಂದ ಅವರಿಗೆ ವೈಯಕ್ತಿಕ ಸ್ವಾಗತವನ್ನು ಬಯಸ್ತೇನೆ. ಹಾಗೆಯೇ ನಮ್ಮ ಅಪಾರ ಪೊಲೀಸ್ ಅಧೀಕ್ಷಕರು ಜಗನ್ನಾಥ ರೈ ಸಾಹೇಬರು ಕೂಡ ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ಹಾಗೆಯೇ ನಮ್ಮ ಚಿಕ್ಕಬಳ್ಳಾಪುರ ಉಪವಿಭಾಗದ ಮಾನ್ಯ DYS ಸಾಹೇಬರಾದ ಮುರಳೀಧರ್ ಸರ್ ಬಂದಿದ್ದಾರೆ, ಅವ್ರಿಗೂ ನಾವು ಸ್ವಾಗತವನ್ನು ಬಯಸ್ತೇನೆ. ಚಿಂತಾಮಣಿ ಹಾಗೆ ಮೊದಲೇ ಹೇಳ್ಬಿಡಿ, ಸಾರಿ ಸರ್. ಹಾಗೆಯೇ ಬಶೆಟ್ಟಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂಥ ವೆಂಕಟೇಶ್ವರವರಿದ್ದಾರೆ, ಅವ್ರಿಗೂ ನಾನು ಸ್ವಾಗತವನ್ನು ಬಯಸ್ತೇನೆ. ಹಾಗೆಯೇ ಉಪಾಧ್ಯಕ್ಷರಾದಂಥ ಲಕ್ಷ್ಮೀದೇವಮ್ಮನವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಬಯಸ್ತೇನೆ. ಮಾಜಿ ತಾಲೂಕ್ ಪಂಚಾಯಿತಿ ಅಧ್ಯಕ್ಷರು ಆದಂಥ ನಾರಾಯಣ ಸ್ವಾಮಿ ಇದ್ದಾರೆ, ಅವ್ರಿಗೂ ಸ್ವಾಗತವನ್ನು ಬಯಸ್ತೇನೆ. ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲ ಗ್ರಾಮ ಪಂಚಾಯಿತಿ ಸದಸ್ಯರುಗಳು, ಇಲ್ಲಿ ಮುಂದೆ ಇರ್ತಕ್ಕಂಥ ಮಕ್ಕಳು, ಹಾಗೆ ಮಂಜುನಾಥ್ ಅವರು ಇದ್ದಾರೆ, ಅವ್ರಿಗೂ ಸ್ವಾಗತವನ್ನು ಬಯಸ್ತೇನೆ. ಹಾಗೆಯೇ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಬಶೆಟ್ಟಹಳ್ಳಿ ಹೋಬಳಿಯ ಎಲ್ಲ ಸಾರ್ವಜನಿಕ ಬಂಧುಗಳು ಮತ್ತು ತಾಯಂದಿರು ಮತ್ತು ಮಕ್ಕಳು ವಿಶೇಷವಾಗಿ ಎಲ್ಲರೂ ನಿಮಗೆ ಸ್ವಾಗತವನ್ನು ಬಯಸ್ತೇನೆ. ಹಾಗೆಯೇ ಇಲ್ಲಿ ಬಂದಿರತಕ್ಕಂಥ ಮೀಡಿಯಾದವರು ಮತ್ತು ಪತ್ರಿಕಾ ಮಾಧ್ಯಮದವ್ರಿಗೂ ನಾನು ಸ್ವಾಗತವನ್ನು ಬಯಸ್ತೇನೆ.
24-25ರ ಸಾಲಿನಲ್ಲಿ ಉತ್ತಮ ಅಂಕಗಳನ್ನು ಪಡೆದ ಕೆಲವು ವಿದ್ಯಾರ್ಥಿಗಳಿಗೆ ಸನ್ಮಾನ ಕಾರ್ಯಕ್ರಮವನ್ನು ನಡೆಸಿಕೊಡಬೇಕಾಗಿ ಎಲ್ಲ ಗಣ್ಯರಲ್ಲಿ ಕೋರಿಕೊಳ್ಳುತ್ತೇನೆ. ಕರ್ನಾಟಕ ಪಬ್ಲಿಕ್ ಶಾಲೆಯಿಂದ ವಂದನಾ, ಶೀಲಾ ಪುರುಷೋತ್ತಮ ಇವರು ವೇದಿಕೆ ಮೇಲೆ ಬರಬೇಕಾಗಿ ಕೋರಿಕೊಳ್ಳುತ್ತೇನೆ. ಮತ್ತು ಪಿಯುಸಿಯಲ್ಲಿ ಉತ್ತಮ ಅಂಕಗಳನ್ನು ಗಳಿಸಿದ ಚಂದ್ರಿಕಾ ಎಸ್, ರಾಕೇಶ್, ನೇತ್ರಾವತಿ ಮತ್ತು ಸಾಯಿ ಇಂಟರ್ನ್ಯಾಷನಲ್ ಸ್ಕೂಲ್ನಿಂದ ಆದಿತ್ಯ ಕಾರ್ಮುಡಿ, ಗೋವರ್ಧನ್ ಟಿಎಂ.